ಏನಂತಾರೆ, ಮೆದುಳಿಗೆ ಮಾತ್ರ ಕೆಲಸ ಕೊಡ್ದೇನೆ ಇಡೀ ದೇಹಕ್ಕೆ ಕೂಡ ಕೆಲಸ ಕೊಡಬೇಕಾಗ್ತದೆ. ನಿಮ್ಗೆಲ್ಲರಿಗೂ ಗೊತ್ತಿದೆ ಡಾರ್ವಿನ್ ಸಿದ್ಧಾಂತ, ಬೆಳವಣಿಗೆ ವಿಕಾಸದ ಸಿದ್ಧಾಂತ. ನಿಮ್ಮ ಹೆಸರು ಕೂಡ ವಿಕಾಸ ಸಂಗಮ ಅಂತೇಳಿ. ವಿಕಾಸ ಅಂದ್ರೆ ವೃದ್ಧಿ ಆಗ್ತಕ್ಕಂಥದ್ದು ಅಂತ. ಬರೇ ಕೇವಲ ಮೆದುಳಿಗೆ ಮಾತ್ರ ನೀವು ಕೆಲಸ ಕೊಟ್ರೆ ಸಾಕಾಗಲ್ಲ. ಮಂಗನಿಂದ ಮಾನವ ಆದ ಅಂತ ಎಲ್ಲರೂ ಗೊತ್ತಿರುವಂತ ಥಿಯರಿಯನ್ನ ಡಾರ್ವಿನ್ ಹೇಳ್ತಾ ಹೋಗ್ತಾನೆ. ಬರ್ತಾ ಬರ್ತಾ ನಮ್ಮ ಬೆನ್ನು ಮೂಳೆಯಲ್ಲಿ ಇರ್ತಕ್ಕಂಥ ಬಾಲ ಕೂಡ ಜೀರ್ಣ ಆಗೋಯ್ತು, ಯಾಕಂದ್ರೆ ಬಾಲಕ್ಕೆ ನೀವು ಕೆಲಸ ಕೊಡ್ಲಿಲ್ಲ ಅಂತ. ಹಾಗೇನೆ ಬರೀ ಮೆದುಳಿಗೆ ಅಷ್ಟೇ ಕೆಲಸ ಕೊಟ್ಟು ನಿಮ್ಮ ಕಾಲು ಕೈಗೆ ಅಥವಾ ದೇಹಕ್ಕೆ ನೀವೇನೋ ಕೆಲಸ ಕೊಡ್ಲಿಲ್ಲ ಅಂದ್ರೆ ಅವು ಕೂಡ ನಶಿಸಿ ಹೋಗುವಂತಹ ಕಾಲಘಟ್ಟ ಬರಬಹುದು. ಹಾಗಾಗಿ ಬರೇ ಓದುವುದೊಂದೇ ಅಲ್ಲ, ಕ್ರೀಡೆ, ಮನೋರಂಜನೆ, ನೃತ್ಯ, ನಾಟಕ ಇವೆಲ್ಲವೂ ನಡಿಬೇಕಾಗ್ತದೆ ಒಂದು ಹಳ್ಳಿ ಅಂದ್ರೆ. ಈ ಹಳ್ಳಿಯಲ್ಲಿ ನಾನು ದಿನ ಓಡಾಡ್ತಾ ಇದ್ದಾಗ ನೋಡ್ತಾನೆ ಇರ್ತೀನಿ, ಏನಾದ್ರೂ ಒಂದು ಕಾರ್ಯಕ್ರಮ ನಡೀತಾನೆ ಇರುತ್ತೆ. ನಿನ್ನೆ ಕೂಡ ನಾನು ಬೆಂಗಳೂರಿಂದ ಬರ್ತಾ ಇಲ್ಲಿ ರಾತ್ರಿ 2 ಗಂಟೆಗೆ ಇಲ್ಲಿ ಪಾಸ್ ಆಗಬೇಕಾದ್ರೆ ನೋಡಿದೆ, ಜನ ಎಲ್ಲ ನಾಟಕ ನೋಡ್ತಾ ಕುತ್ಕೊಂಡಿದ್ರು. ಈ ರೀತಿಯ ಮನೋರಂಜನಾ ಕಾರ್ಯಕ್ರಮಗಳು ಕೂಡ ಮಕ್ಕಳಿಗೆ ಮತ್ತೆ ದೊಡ್ಡವರಿಗೂ ಕೂಡ ಬೇಕಾಗ್ತದೆ. ನಾವು ಬರೇ ಓದಿನ ನಿಟ್ಟಿನಲ್ಲಿ ಅಥವಾ 99 ಮಾರ್ಕ್ಸ್ ಬರಬೇಕು ಅಥವಾ 100 ಮಾರ್ಕ್ಸ್ ಬರಬೇಕು ಅನ್ನೋದೊಂದೇ ನಮ್ಮ ಉದ್ದೇಶ ಆಗಬಾರ್ದು. ಡಾಕ್ಟ್ರು, ಇಂಜಿನಿಯರ್ಸು ಅಥವಾ ಲಾಯರ್ಸು ಇವರೇ ಅಲ್ಲ, ಬೇರೆ ಬೇರೆಯವರು ಕೂಡ ನಮಗೆ ಮುಖ್ಯ ಆಗ್ತಾರೆ ಕೂಡ. ಅದಕ್ಕೆ ಒಂದೇ ಒಂದು ಕತೆ ನಿಮಗೆ ಹೇಳಕ್ ಇಷ್ಟಪಡ್ತೀನಿ. ಚಂದ್ರಶೇಖರ್ ಕಂಬಾರ್ ಅವರು ಶಿಖರ ಸೂರ್ಯ ಅಂತೇಳಿ ಒಂದು ಕತೆ ಬರೆದಿದ್ದಾರೆ. ಅದರಲ್ಲಿ ಒಂದು ಸನ್ನಿವೇಶ ಬರುತ್ತೆ. ಎರಡು ಊರಿರುತ್ತೆ, ಒಂದು ಶಿವಪುರ ಅಂತ, ಇನ್ನೊಂದು ಕನಕಪುರ ಅಂತ. ಶಿವಪುರದಲ್ಲಿ ಭಕ್ತಾದಿಗಳು ಜಾಸ್ತಿ ಇರ್ತಾರೆ, ಕನಕಪುರದಲ್ಲಿ ದುಡ್ಡಿಗೆ ಬೆಲೆ ಕೊಡುವಂತ ವ್ಯಕ್ತಿಗಳು ಜಾಸ್ತಿ ಇರ್ತಾರೆ. ಅಲ್ಲಿ ಒಬ್ಬ ರಾಜ ಇರ್ತಾನೆ. ಕನಕಪುರ ಅಂದ್ರೇನೆ ದುಡ್ಡು. ಆ ರಾಜ ಸಾಮ್ರಾಜ್ಯ ವಿಸ್ತರಣೆ ಮಾಡಬೇಕು ಅಂತೇಳಿ ಸೈನ್ಯ ಕಟ್ಟಬೇಕು, ದುಡ್ಡು ಸಂಪಾದಿಸ್ಬೇಕು ಅಂತ ಓಡಾಡ್ತಾ ಇರ್ತಾನೆ. ಶಿವಪುರದಲ್ಲಿ ಭಕ್ತಾದಿಗಳು ಜಾಸ್ತಿ ಇರ್ತಾರೆ, ದೇವಿ ಆರಾಧನೆ ಮಾಡ್ಕೊಂಡಿರ್ತಾರೆ. ಆ ಸಂದರ್ಭದಲ್ಲಿ ರಾಜನ ಹತ್ರ ಒಬ್ಬ ಮಂತ್ರವಾದಿ ಬರ್ತಾನೆ. ಬಂದ್ಬಿಟ್ಟು, ನಾನು ಇಡೀ ನಿಮ್ಮ ಸಾಮ್ರಾಜ್ಯದಲ್ಲಿ ಇರ್ತಕ್ಕಂತಹ ಎಲ್ಲ ಸೈನಿಕರಾಗಿ ಮಾಡ್ತೀನಿ ಅಂತಾನೆ. ಸರಿ, ಹಾಗಾದ್ರೆ ನಮ್ಗೆ ಸೈನಿಕರು ಮತ್ತೆ ದುಡ್ಡಿದ್ರೆ ಸಾಕಲ್ಲ, ಇಡೀ ಸಾಮ್ರಾಜ್ಯವನ್ನ ವಿಸ್ತರಣೆ ಮಾಡ್ಬೋದು, ಬೇರೆ ಬೇರೆ ದೇಶವನ್ನೆಲ್ಲ ಗೆದಿಬೋದು ಅಂತೇಳಿ ಅವನು ಒಪ್ಕೊಳ್ತಾನೆ. ಒಂದಿನ, 2 ದಿನ, 3 ದಿನ ಆದ್ಮೇಲೆ ಅವನಿಗೆ, ರಾಜನಿಗೆ ತನ್ನ ತಪ್ಪಿನ ಅರಿವಾಗ್ತದೆ. ನಮಗೆ ಬರೇ ದುಡ್ಡು ಅಥವಾ ಸೈನಿಕರಿದ್ರೆ ಮಾತ್ರ ಒಂದು ಸಾಮ್ರಾಜ್ಯವನ್ನ ಕಟ್ಟಕ್ ಸಾಧ್ಯ ಇಲ್ಲ. ನಮಗೇನ್ ಬೇಕಾಗ್ತದೆ? ಹಸಿವನ್ನ ನೀಗಿಸಕ್ಕೆ ಅನ್ನ ಬೇಕಾಗ್ತದೆ, ಪಶು ಪ್ರಾಣಿಗಳಿಗೆ ಮೇವು ಬೇಕಾಗ್ತದೆ.